ಸುಂದರ ಆಗಿರಬೇಕಾದ್ರೆ ಅವರೆಲ್ಲ ಧೀರೋದ್ಯಮದಿಂದ ಆಗಿರುವಂಥದ್ದು. ಇನ್ನೊಂದು ಮಾತು ಹೇಳ್ತಾರೆ, ಕುಂದಿಲ್ಲವದಕ್ಕೆ ಸಾಹಸ ಭಂಗದಿಂದೆ. ಯಾವುದೋ ಒಂದು ಕೆಲಸ ಮಾಡ್ತಿರ್ಬೇಕಾದ್ರೆ ಸಾಹಸ ಮಾಡಬೇಕಾದ್ರೆ ಭಂಗ ಆಗೋಯ್ತು, ಅದ್ರ ಫಲ ಸಿಗಲಿಲ್ಲ, ವ್ಯರ್ಥ ಆಯಿತು ಅಂತ ದುಃಖ ಪಡೋ ಕಾರಣ ಇಲ್ಲ. ಕುಂದಿಲ್ಲ ಅದಕ್ಕೆ, ಅದೇನು ತೊಂದರೆ ಇಲ್ಲ, ಕುಂದೇನಾಗಲಿಲ್ಲ ಅದರಿಂದ. ಯಾಕೆ ಗೊತ್ತಾ? ನಿಮ್ಮ ಸಾಹಸ ವ್ಯರ್ಥ ಆಗಿರ್ಬೋದು, ಅದ್ರ ವ್ಯಕ್ತಿ ವ್ಯರ್ಥ ಆಗೋಲ್ಲ. ಬಹಳ ಮುಖ್ಯವಾಗಿರ್ಬೇಕದು. Human beings do not fail, their efforts fail. ನಾನು ಮಾಡುವಂಥ ಒಂದು ಪ್ರಯತ್ನ ಸೋಲಾಗ್ಬೋದೇ ವಿನಃ ನನಗೆ ಸೋಲಾಗಿಲ್ಲ. ಕೆಲವೊಂದು ಸಲ ನಾವು ಹೋಲಿಸ್ಕೊಂಡ್ಬಿಡ್ತೀವಿ, ನಾನು ಮಾಡಿದ ಪ್ರಯತ್ನ ಫೇಲ್ ಆದಾಗ ನಾನು ಫೇಲ್ ಆದೆ ಅಂತ ಅನ್ಕೋತೀವಿ. ಅಲ್ಲ, ಅದು ನಾನು ಇನ್ನೂ 10 ಪ್ರಯತ್ನ ಮಾಡೋಕ್ಕೆ ಅವಕಾಶ ಇದೆಯಲ್ಲ. ಅದಕ್ಕೆ ಹೇಳ್ತಾರೆ, failing is not true failure, but refusing to get up every time you fail is a failure ಅಂತ. ಸೋಲೋ ದೊಡ್ಡದಲ್ಲ, ಸೋತಾಗ ಮೆತ್ತಿ ಏಳದೇ ಇರುವಂಥದ್ದು ಸೋಲೋದು ಅಂತ. ಅದಕ್ಕೆ ಹೇಳ್ತಾರೆ, ಕುಂದಿಲ್ಲವ ಅದಕ್ಕೆ ಸಾಹಸ ಭಂಗದಿಂದೆ. ಯಾವುದೋ ಸಾಹಸ ತಪ್ಪೋದ್ರೆ ಏನೂ ಚಿಂತೆ ಇಲ್ಲ. ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ ಮಾಡಬೇಕಾದ್ರೆ 2000 ಪ್ರಯೋಗ ಮಾಡಿದ್ನಂತೆ. ಏನೇನು ಹಾಕಿದ, ಆ ದಾರ ಈ ದಾರ ಎಲ್ಲ ಹಾಕೊಂಡು ಪ್ರಯತ್ನ ಮಾಡಿದ, 2000 ಪ್ರಯೋಗ ಮಾಡಿದ್ನಂತೆ. ಯಾರೋ ಹೇಳಿದ್ರಂತೆ, you fail 2000 times ಅಂತ. ಅದಂತ, I did not fail 2000 times, I know 2000 ways by which bulb cannot be made ಅಂದಂತೆ. ಯಾವ್ಯಾವ ರೀತಿ ಬಲ್ಬ್ ಮಾಡೋಕೆ ಬರಲ್ಲ ಅದೆಲ್ಲ ಗೊತ್ತಾಗಿದೆ ನನಗೆ ಅಂತ. ಈಗ ಆಗೋದು ಹಾಗೆ ಅಲ್ವಾ, ನಮ್ಮ ಮನೆಯಲ್ಲೂ ಆಗೋದು ಏನೋ ಕೆಲಸ ಮಾಡ್ತೀವಿ, ಗೊತ್ತಾಗಿದೆ ಹೊಸಲು ಮಾಡಿದ್ದೀನಿ ಅದು ಬರಲ್ಲ ಬಿಡು, ಬೇರೆ ರೀತಿ ಮಾಡು. ಹೇಗೆ ಒಂದು ಫೇಲ್ಯೂರ್ ಇದೆಯಲ್ಲ, ಇದು ಸ್ಟೆಪ್ಪಿಂಗ್ ಸ್ಟೋನ್ ಫಾರ್ ಸಕ್ಸಸ್ ಅನ್ನೋದನ್ನು ಕೇಳಿದ್ದೇವೆ ನಾವು. ಅದಕ್ಕೆ ಹೇಳ್ತಾರೆ, ಕುಂದಿಲ್ಲವದಕ್ಕೆ ಸಾಹಸ ಭಂಗದಿಂದೆ. ಲಿಂಕನ್ ಸೋತದ್ದು ಎಷ್ಟು ಸಲ ಜೀವನದಲ್ಲಿ, ಎಲ್ಲ ಇಲೆಕ್ಷನ್ ಸೋತದ್ದು, ಬಿಸ್ನೆಸ್ಸಲ್ಲಿ ಸೋತದ್ದು, ಎಲ್ಲ ಕಡೆ ಸೋತದ್ದೆ, ಕೊನೆಗೆ ಅತ್ಯಂತ ಶ್ರೇಷ್ಠ ರಾಷ್ಟ್ರಪತಿ ಆದ. ಸೋಲ್ ದೊಡ್ಡದಲ್ಲ, ಮುಂದಕ್ಕದು ಸಾಗುವುದು ಮರಳಿ ಸಾಹಸದಿಂದೆ. ಒಂದ್ಸಲ ಸೋತ್ರೆ ಏನು ತೊಂದರೆ ಇಲ್ಲ, 10 ಸಲ ಸೋಲಿ ಏನು ತೊಂದರೆ ಇಲ್ಲ, ಮತ್ತೆ ಹೇಳ್ಬೇಕು ಎದ್ದಾಗ ಆಗ್ತದೆ ಅಂತ ಹೇಳಿ. ಅದಕ್ಕೆ ಹೇಳ್ತಾರೆ, ಈ ಪ್ರಯತ್ನದ ವಿಫಲತೆ ಆಗ್ತಿರೋದು ಪ್ರಯತ್ನದಲ್ಲಿ, ಆದರೆ ವ್ಯಕ್ತಿಯ ವಿಫಲತೆ ಅಲ್ಲ ಅದು. ಅದಕ್ಕೆ ಚಂದ ಧೀರೋದ್ಯಮವೇ ಮಂಕುತಿಮ್ಮ. ಸೋತರು ಅಡ್ಡಿ ಇಲ್ಲ, ಮತ್ತೆ ಮಾಡೋಣ. ಸೋಲಾಗ್ತದೆ ಅಂತ ಪ್ರಯತ್ನ ಬಿಟ್ಟರೆ ಏನು ಪ್ರಯೋಜನ? ನಮ್ಮ ಪ್ರಯತ್ನಗಳನ್ನು ನಾವು ಮಾಡಲೇಬೇಕು. ಅದಕ್ಕೊಂದು ಅದ್ಭುತವಾದ ಪದ್ಯ ಇದೆ, ಪದ್ಯ 548, 548. ಪುರುಷ ಬುದ್ಧಿಯ ಸಾಕು ವರಸಿದ್ಧಿಗೆಂದಲ್ಲ, ಪುರುಷ ಬುದ್ಧಿಯ ಸಾಕು ವರಸಿದ್ಧಿಗೆಂದಲ್ಲ, ಪರಮೇಶ ಕರುಣೆ ಅನವಶ್ಯವೆಂದಲ್ಲ. ಚರಣ ನಡೆವನಿತು ಕಣ್ಣು ಅರಿವನಿತು ದೂರ ನೀಂ ಚರಿಸದಿರೆ ಲೋಪವಲ ಮಂಕುತಿಮ್ಮ. ಎರಡಿದೆ, ಪುರುಷ ಬುದ್ಧಿಯ ಸಾಕು ವರಸಿದ್ಧಿಗೆಂದಲ್ಲ. ಏನಾದರೂ ಸಾಧನೆ ಮಾಡಬೇಕಾದ್ರೆ ಪುರುಷ ಪ್ರಯತ್ನ ಒಂದೇ ಸಾಕು ಅಂತಲ್ಲ, ಅದರೊಂದಿಗೆ ಪರಮೇಶ ಕರುಣೆ ಅನವಶ್ಯವೆಂದಲ್ಲ. ಭಗವಂತನ ಆಶೀರ್ವಾದ ಬೇಡ ಅಂತೂ ಅಲ್ಲ, ಎರಡೂ ಬೇಕು ನಮಗೆ. ನನ್ನ ಪ್ರಯತ್ನವೂ ಬೇಕು, ಭಗವಂತನ ಆಶೀರ್ವಾದವೂ ಬೇಕು. ಆದರೆ ನಾನೂ ಪ್ರಯತ್ನ ಮಾಡಬೇಕಲ್ಲ ಸ್ವಲ್ಪ ಏನಾದರೂ ಅಂತ ಹೇಳ್ತಾರೆ. ಚರಣ ನಡೆವನಿತು ಕಣ್ಣು ಅರಿವನಿತು. ನನ್ನ ಕಾಲಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ನಡ್ಕೊಂಡು ಹೋಗೋಣ, ಕಣ್ಣಿಗೆ ಎಷ್ಟು ಕಾಣುತ್ತೋ ಅಷ್ಟು ದೂರ ಹೋಗೋಣ, ದಾಟದೆ ಹೋದರೆ ಅದು ಲೋಪವಲ ಮಂಕುತಿಮ್ಮ. ಯಾವಾಗಲೂ ಹಾಗೆ, ಶಕ್ತಿ ಇದ್ದೂ ಸಾಧಿಸದೆ ಹೋದರೆ, ಶಕ್ತಿ ಇದ್ದೂ ಪ್ರಯತ್ನ ಮಾಡದೆ ಹೋದರೆ ಅದು ಲೋಪ ಆಗ್ತದೆ ನಮ್ಮ ಕಡೆಯಿಂದ. ಎಷ್ಟೋ ಸಲ ನಾವು ಹಾಗೆ ಮಾಡಿಬಿಡ್ತೀವಿ, ಶಕ್ತಿ ಇದ್ದೂ ಮಾಡಲ್ಲ.
ಕೆಲವೊಂದು ಸಲ ಅನಿಸುತ್ತೆ, ಕೊನೆಗೆ ನಮ್ಗೆ ಅರ್ಥ ಆಗ್ತದೆ, ಮಾಡ್ಬೋದಾಗಿತ್ತು, ನಾನು ಮಾಡಲಿಲ್ಲ. ಎಷ್ಟೋ ಜನ ಹಿರಿಯರು ಹೇಳೋದನ್ನು ಕೇಳಿದ್ದೆ, ಎಷ್ಟು ಅವಕಾಶಗಳಿತ್ತು ನಮಗೆ ಆವಾಗ, ನಾವು ಮಾಡ್ಕೊಳ್ಳಿಲ್ಲ ಆವಾಗ ಅದು ಕೇಳಿಲ್ವ ತಾವು? ಈಗಂದ್ರೆ ಪ್ರಯೋಜನ ಇಲ್ಲ, ಆಗ ಮಾಡಬೇಕಾಗಿತ್ತು ಆವಾಗ. ಈಗ ಮುಗಿದ ಮೇಲೆ ದಾರಿ ದಾಟಿದ ಮೇಲೆ ಹೋಗಿ ಅಯ್ಯೋ ದಾರಿ ಇನ್ನೂ ಚೆನ್ನಾಗಿ ದಾಟಬಹುದಾಗಿತ್ತು ಅಂತ. ಹಾಗೆ ಕೊರಗೋದಕ್ಕಿಂತ ಸಾಧ್ಯ ಇದ್ದಷ್ಟು ಮಟ್ಟಿಗೆ ನಿಮ್ಮ ಕಾಲಿನಲ್ಲಿ ಶಕ್ತಿ ಇರೋ ಮಟ್ಟಿಗೆ ನನ್ನ ಸ್ವಂತ ಶಕ್ತಿಯಿಂದ ನಡೆಯೋಣ, ಎಲ್ಲಿವರೆಗೆ ಕಣ್ಣು ಕಾಣಿಸುತ್ತೋ ಅಲ್ಲಿವರೆಗೆ ಹೋಗೋಣ. ಇದು ಪ್ರಯತ್ನ ಮಾಡ್ತಾ ಇದ್ದಾಗ ಜೀವನ ಸ್ವಲ್ಪ ಉನ್ನತಿಗೆ ಇರ್ತದೆ, ಮನಸ್ಸು ಹದ ಆಗ್ತದೆ. ನಿನ್ನ ಕಣ್ ಕಿವಿ ಮನಗಳರಿವಷ್ಟು ನಿನ್ನ ಜಗ. ಇನ್ನೊಂದು ಪದ್ಯ ಅದ್ಭುತವಾದದ್ದದು. ನಿನ್ನ ಕಣ್ ಕಿವಿ ಮನಗಳರಿವಷ್ಟು ನಿನ್ನ ಜಗ, ನಿನ್ನ ನಗಿಸುವ ಅಳಿಸುವ ಎಲ್ಲ ನಿನ್ನಂಶ. ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವೆಯುವುದು ಮಂಕುತಿಮ್ಮ. ಜಗತ್ತೆಷ್ಟು ದೊಡ್ಡದು, ನಿನ್ನ ಕಣ್ಣು ಎಷ್ಟು ಕಾಣಿಸುತ್ತೋ ಅಷ್ಟೇ ದೊಡ್ಡದು. ನಾನು ಹೋಗೋದಿಲ್ಲ, ಇಷ್ಟರಲ್ಲೇ ಇರ್ತೀನಿ ಅಂದ್ರೆ ಜಗತ್ತು ಅಷ್ಟೇ ಆಯ್ತು, ಕೂಪಮಂಡೂಕಾಗ್ತೀವಿ. ನಿನ್ನ ಕಣ್ಣು, ಕಣ್ಣಿನಕ್ಕಿಂತ ಕಿವಿ ವಿಸ್ತಾರ ಹೆಚ್ಚಿಂದು. ನನಗೆ ಕಾಣಿಸ್ತಿರೋದು ಕೋಣೆ ಒಳಗಿಂದ ಅಷ್ಟೇನೆ, ಆರು ಹೊರಗಡೆ ಹೋಗ್ತಿರೋ ಕಾರಿನ ಸಪ್ಪಳ ಕೇಳಿಸುತ್ತೆ, ಕಣ್ಣಿಗೆ ಕಾಣಿಸ್ತಿರೋದು ಕಿವಿ ಕೇಳಿಸುತ್ತೆ. ನಿನ್ನ ಕಣ್ ಕಿವಿ, ಅದಾದ್ಮೇಲೆ ಮುಂದೆ ಮನ. ಮನಸ್ಸು ಸಣ್ಣದಾಗಿದ್ರೆ ಜಗತ್ತಿಷ್ಟೇ ಯಾಕೆ ಕೂತ್ಕೋತೀವಿ ನಾವು? ಮನಸ್ಸು ವಿಸ್ತಾರ ಆಗಬೇಕು, ಎಷ್ಟು ವಿಸ್ತಾರ ಆಗ್ತದೋ ಅಷ್ಟು ದೊಡ್ಡದಾಗ್ತದೆ ಅಂತ ಹೇಳಿ ನಿನ್ನನ್ನು ಅಳಿಸುವ ನಗಿಸುವ ಎಲ್ಲ ನಿನ್ನಂಶ. ಏನು ಹೇಳ್ತಾರೆ, ಅವ್ರು ತುಂಬ ನಗಿಸ್ತಾರೆ ನಮ್ಮನ್ನು ಅಂತ ಹೇಳ್ತೀವಿ. ಯಾರೂ ನಿಮ್ಮನ್ನು ನಗಿಸೋಕೆ ಸಾಧ್ಯ ಇಲ್ಲ, ಅವ್ರು ನಿಮ್ಮನ್ನು ಅಳಿಸೋಕೆ ಸಾಧ್ಯ ಇಲ್ಲ. ನಿನ್ನನ್ನು ಅಳಿಸುವ ನಗಿಸುವ ಎಲ್ಲ ನಿನ್ನಂಶ. ಇದೊಂದು ಉದಾಹರಣೆ ಹೇಳಿದ್ದೆ ನಾನು. ಮನಸ್ಸಿಗೆ ತುಂಬ ದುಃಖ ಆಗಿದೆ, ಏನೋ ಸಂದರ್ಭ ಇದೆ ಅಂಥದ್ದು, ದುಃಖ ಆಗಿ ಮನೆಗೆ ಹೋಗಿರ್ತೀರಿ, ಒಂದು ಯಾವುದೋ ಕಾಮಿಡಿ ಶೋ ನಡೀತಾ ಇದೆ ಟಿವಿಯಲ್ಲಿ, ನೋಡೋಕೆ ಮನಸ್ಸು ಬರುತ್ತಾ? ಏ ಬಂದ್ ಮಾಡಪ್ಪ ಅದನ್ನು, ಏನು ಹಚ್ಕೊಂಡು ಕೂತಿದ್ಯಾ ಅಂತ ಹೇಳ್ತೀವಿ. ಆತ ಮನಸ್ಸು ತುಂಬ ಉತ್ಸಾಹದಲ್ಲಿದೆ, ಏನೋ ಸಂಭ್ರಮದಲ್ಲಿದೆ, ಯಾವುದೋ ಅಳಬುರ್ಗ್ ಸಿನಿಮಾ ಬರ್ತಾ ಇದೆ, ಏ ತೆಗಿಯೋ ಅಳಬುರ್ಗ್ ಸಿನಿಮಾ ಏನು ಹಚ್ಚಿದೆಯಾ ಅದನ್ನು ಅನ್ನಲ್ವಾ ನಾವು? ಅದು ಅಳಿಸೋದು ನಗಿಸೋದು ಆ ಸಿನಿಮಾ ಅಲ್ಲ, ನಿಮ್ಮ ಮನಸ್ಸಿನ ಭಾವನೆಗೆ ಅದು ಸಂವಾದಿಯಾಗಿದ್ದಾಗ ಮಾತ್ರ ಅದು ಹಾಗೆ ಅನಿಸುತ್ತೆ, ಇಲ್ಲದ್ರೆ ಅನಿಸಲ್ಲ. ಅದಕ್ಕೆ ಹೇಳ್ತಾರೆ ನಿನ್ನ ನಳಿಸುವ ನಗಿಸುವ ಎಲ್ಲ ನಿನ್ನಂಶ. ಇದು ಮುಂದಿನ ಮಾತು ಚಂದ. ಉನ್ನತಿಗೆ ನೀನೇರಿದಂತೆ ನಾನು ಎತ್ತರಕ್ಕೆತ್ತರಕ್ಕೆ ಹೋದ ಹಾಗೆ ಜಗ ವಿಸ್ತರಿಸಿ ಆಗೋದು ಹಾಗೆ ಅಲ್ವಾ? ಮೇಲೆ ಹೋದ ಹಾಗೆ ನಾನು ಇಲ್ಲೇ ಇದ್ದರೆ ಗೋಡೆ ಕಾಣಿಸುತ್ತೆ, ಮೇಲೆ ಹೋದರೆ ಸುತ್ತಮುತ್ತಲ ಏರಿಯಾ ಕಾಣಿಸುತ್ತೆ, ಒಂದು ಹೆಲಿಕಾಪ್ಟರ್ಲಿ ಹೋದರೆ ಬೆಂಗಳೂರು ಕಾಣಿಸುತ್ತೆ, ಸೆಟಲೈಟಲ್ಲಿ ಹೋದರೆ ಇಡೀ ಪ್ರಪಂಚ ಕಾಣಿಸುತ್ತೆ. ಉನ್ನತಿಗೆ ನಾನು ಏರಿದಂತೆ ಜಗ ವಿಸ್ತರಿಸಿ ಅದರಿಂದ ಆಗುವಂಥ ಲಾಭ ಏನು ಅಂದರೆ ಸಣ್ಣತನ ಸವಿಯುವುದು ಮಂಕುತಿಮ್ಮ. ನನ್ನ ಮನಸ್ಸಿನಲ್ಲಿ ಸಣ್ಣತನ ಸವಿಬೇಕು, ಅದೇ ಒಂದು ಜೀವನೋದ್ಧಾರ. ಹೀಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ನನ್ನ ಶಕ್ತಿ ಮಿತಿ ಇದೆ ನಿಜ, ಶಕ್ತಿ ಮಿತಿ ಇದ್ರೂ ಪ್ರಯತ್ನಕ್ಕೆ ಏನು ಮಿತಿ ಇಲ್ಲ ಅಂತ ಹೋರಾಡಬೇಕು. DVG ಪ್ರತಿಯೊಂದರಲ್ಲಿ ಹೇಳುವಂಥದ್ದು ಹೋರು, ಅಳಬುರ್ಕರಂಗೆ ಕೂಡಬೇಡ ಮನೆಯಲ್ಲಿ, ಹೋರಾಡು ಅಂತ ಹೇಳ್ತಾರೆ. ಆ ಪದ್ಯ ಎಷ್ಟು ಚೆನ್ನಾಗಿದೆ ನೋಡಿ. ಅದು ಪದ್ಯ 551, 551, 551.
ನಿನ್ನ ಹೆಗಲಿನ ಹೊರೆಯ ದೈವಭುಜಕ್ಕೇರಿಸುವ ಸನ್ನಾಹ ಸಾಗೀತೆ, ನಿನ್ನ ಹೆಗಲಿನ ಹೊರೆಯ ದೈವಭುಜಕ್ಕೇರಿಸುವ ಸನ್ನಾಹ ಸಾಗೀತೆ, ದೈವ ಒಪ್ಪೀತೆ, ಮನ್ನಿಸಲೆ ವಿಧಿ ನಿನ್ನ ಬೇಡಿಕೆಯ ಭಿನ್ನಿಸಲಿ ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ. ವಿಧಿ ಬೇಕಾದ್ರೆ ಒಪ್ಕೊಳ್ಳಿ, ಬೇಡಾದ್ರೆ ಬಿಡಲಿ, ನಿನ್ನ ಬಲವನ್ನು ತೋರಿಸಿ ಬಿಡಬೇಡ ನೀನು. ನಿನ್ನ ಹೆಗಲಿನ ಹೊರೆಯ ದೈವಭುಜಕ್ಕೇರಿಸುವ ಸನ್ನಾಹ ಸಾಗೀತೆ. ನಾವು ಮಾಡ್ತೀವಲ್ಲ ಕೆಲವೊಂದು ಸಲ ಕೆಲಸ ಆದರೆ ಆಗೋದಿಲ್ಲ ಬಿಡ್ರಿ, ನಮ್ಮ ದೈವದಲ್ಲಿಲ್ಲ, ಅದು ಯಾಕೆ ಮಾಡ್ಬೇಕು ಸುಮ್ಮನೆ, ನಾವು ಪ್ರಯತ್ನ ಮಾಡದೇನೆ ದೈವದಲ್ಲಿಲ್ಲ ಅಂತ ಹೇಳುವಂಥದ್ದು. ಅದಕ್ಕೆ ನಮ್ಮ ಅಜ್ಜ ಹೇಳ್ತಿದ್ದ, ದೈವ ಇದ್ದರೂ ದರಿದ್ರತನ ಅಂತ. ದೈವ ಇದೆ, ಬಾಗಿಲಲ್ಲಿ ಕೂತ್ಕೊಂಡಿದ್ದೆ, ಬಾಗಿಲು ತೆಗೆಯೋಷ್ಟು ಪೇಷನ್ಸ್ ಇಲ್ಲ ನನಗೆ. ಅದಕ್ಕೆ ಹೇಳ್ತಾರೆ, ದೈವದ ಮೇಲೆ ಹಾಕೊಂಡು ಕೊಡೋಂಗಿಲ್ಲ, ನಾನು ಪ್ರಯತ್ನ ಮಾಡ್ತೇನೆ, ಹೋರಾಡ್ತೇನೆ, ಏನು ಬೇಕಾದ್ರೂ ಆಗಲಿ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಹೇಳ್ತಾರೆ, ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೇರಿಸುವ ಸನ್ನಾಹ ಸಾಗೀತೆ. ಹಾಕಬೇಕು ಅಂತಿದ್ದಲ್ಲ ಹೆಗಲ ಮೇಲೆ, ದೈವದ ಹೆಗಲ ಮೇಲೆ, ಅದಾಗೋಲ್ಲ. ದೈವ ಒಪ್ಪೀತೆ, ದೈವ ಒಪ್ಪಲ್ಲ ಅದನ್ನು, ನಿನ್ನ ಪ್ರಯತ್ನ ನೀನು ಮಾಡು ಅಂತ ಹೇಳಿ ಮುಂದೆ ಹೇಳ್ತಾರೆ, ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ, ವಿಧಿ ನಿನ್ನ ಬೇಡಿಕೆಯನ್ನು ಮನ್ನಿಸ್ಬೋದು, ಕೊಡ್ಬೋದು, ನೀನು ಕೇಳಿದ ಹಾಗೆ ಕೊಡ್ಬೋದು, ಅಥವಾ ಭಿನ್ನಿಸಲಿ, ವಿರೋಧಿಸ್ಬೋದು, ಅದು ಏನಾದರೂ ಆಗಲಿ, ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ. ಯಾರ್ಯಾರು ಹಾಗೆ ಮಾಡಿದ್ದಾರೋ ದೊಡ್ಡವರಾಗಿದ್ದಾರೆ ಸ್ವಾಮಿಯವರು. ಬಹಳ ದೊಡ್ಡವರು ನೋಡಿದ್ದೇವೆ. ವಿಲ್ಮಾ ರುಡಾಲ್ಫ್ ಅನ್ನುವಂಥ ಹುಡುಗಿ, ಸಣ್ಣ ಹುಡುಗಿ, 6ನೇ ವಯಸ್ಸಿಗೆ ಎರಡೂ ಕಾಲಿಗೆ ಪೋಲಿಯೋ ಆಗಿ ಇನ್ನು ನಡೆಯೋಕ್ಕಾಗಲ್ಲ ಅಂತ ಹೇಳಿದರು ಡಾಕ್ಟ್ರು. ನಡೆಯೋದ್ರಲ್ಲಿ ನಿಂತ್ಕೊಳ್ಳೋಕೆ ಆಗಲ್ಲ ಅಂತ ಹೇಳಿ ಕಾಲಿಗೆ ಕ್ಯಾಲಿಪರ್ಸ್ ಹಾಕಿದರೆ ಆ ಸ್ವಪ್ರಯತ್ನದಿಂದ ನಿನ್ನ ಬಲವನ್ನು ಮೆರೆಸೋ, ಹೇಗೆ ಮೆರೆಸ್ಬಿಟ್ಲು ಆಕೆ ಅಂದರೆ, ಹಠ ಹಿಡಿದು ಕಾಲು ಕ್ಯಾಲಿಪರ್ಸ್ ಹಾಕ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ಅಪ್ಪ ಅಮ್ಮ ಇಲ್ಲದೆ ಇದ್ದಾಗ ಕ್ಯಾಲಿಪರ್ಸ್ ತೆಗೆದು ನಿಂತ್ಕೊಳ್ಳೋ ಶಕ್ತಿ ಪಡ್ಕೊಂಡು ಅಪ್ಪನಿಗೆ ಹಠ ಹಿಡಿದು ಶಾಲೆಗೆ ಹೋಗಿ ಓಡಿ, ನಡೆಯೋಕೆ ಆಗೋದಿಲ್ಲ ಅಂತ ಡಾಕ್ಟರ್ ಹೇಳಿದ್ರು, ನಿಲ್ಲೋಕ್ಕಾಗಲ್ಲ ಅಂತ ಅದು ಓಡಿದ್ಲು. ಆಕೆಗೊಬ್ಬ ಹೇಳ್ತೀನಲ್ಲ, ನಿಜವಾಗ್ಲೂ ಪ್ರಾಮಾಣಿಕೆಯಿಂದ ಪ್ರಯತ್ನ ಮಾಡಿದಾಗ ಭಗವಂತ ನಮ್ಮ ಪಕ್ಕದಲ್ಲಿ ನಿಂತ್ಕೋತಾನೆ, ಪ್ರಾಮಾಣಿಕತೆ ಇಲ್ಲದೆ ನಿಂತ್ಕೊಳ್ಳಲ್ಲ. ಆ ಹುಡುಗಿಗೆ ಪ್ರಾಮಾಣಿಕತೆ ಇತ್ತಲ್ಲ, ಒಬ್ಬ ಗುರು ಸಿಕ್ಕ, ಎಡ್ವರ್ಡ್ ಟೆಂಪಲ್ ಅನ್ನುವಂಥವನು, PT master, ನಾನು ಓಡಿಸ್ತೀನಿ ಬಾ ನಿನಗೆ ಅಂತ ಇಟ್ಕೊಂಡು ಓಡಿಸೋಕೆ ಶುರು ಮಾಡಿದ. 13ನೇ ವಯಸ್ಸಿಗೆ ಶಾಲೆಗೆ ರನ್ನಿಂಗ್ ಚಾಂಪಿಯನ್ ಆದ್ಲ ಹುಡುಗಿ. 16ನೇ ವಯಸ್ಸಿಗೆ ಅಮೇರಿಕೆಯ ಅತ್ಯಂತ ವೇಗದ ಓಟಗಾರ್ತಿ ಆದ್ಲು. ಒಲಿಂಪಿಕ್ಸಿಗೆ ಹೋದ್ಲು. ಒಲಿಂಪಿಕ್ಸಲ್ಲಿ 3 ಗೋಲ್ಡ್ ಮೆಡ್ಲು, 100 ಮೀಟ್ರು, 200 ಮೀಟ್ರು, 400 ರಿಲೇ. 6ನೇ ವಯಸ್ಸಿಗೆ 2 ಕಾಲನ್ನು ಕಳ್ಕೊಂಡು ಪೋಲಿಯೋ ಆಗಿ ಕೂತಂಥ ಹುಡುಗಿ ಮುಂದೆ 10 ವರ್ಷದಲ್ಲಿ ಪ್ರಪಂಚದ ಅತ್ಯಂತ ವೇಗದ ಓಟಗಾರ್ತಿ ಆಗಬೇಕು ಅಂದರೆ ಏನು ಛಲ ಇದ್ದಿರ್ಬೇಕದು ಅಲ್ವಾ? ಆಕೇನೋ ಕೂತ್ಕೊಂಡು ನನ್ನ ಕಾಲಿಗೆ ಪೋಲಿಯೋ ಆಯಿತು, ನನ್ನ ದೈವದಲ್ಲಿ ಓಡೋದಿಲ್ಲ, ನಡೆಯೋದಿಲ್ಲ ಅಂತ ಕೂತಿದ್ರೆ ಆಗ್ತಿರ್ಲಿಲ್ಲ. ಅದಕ್ಕೆ ಹೇಳ್ತಾರೆ, ವಿಧಿ ನಿನ್ನ ವನ್ನಿಸಲಿ ಅಥವಾ ಭಿನ್ನಿಸಲಿ ನಿನ್ನ ಬಲವನ್ನು ಬೆರೆಸೋ ಮಂಕುತಿಮ್ಮ. ಅಷ್ಟು ದೂರ ಸುಧಾ ಚಂದ್ರನ್ ಅಂತ ನೃತ್ಯಗಾರ್ತಿ, ಒಳ್ಳೆ ಡಾನ್ಸ್ ಮಾಡುವಂಥವಳು, ಕಾಲು ಕತ್ತರಿಸ್ಕೊಂಡು ಹೋಯ್ತಲ್ಲ, ಅಯ್ಯೋ ನನ್ನ ಜನ್ಮದಲ್ಲಿ ಡಾನ್ಸ್ ಮಾಡೋದಿಲ್ಲ ಅನಿಸುತ್ತೆ ಅಂದ್ಕೊಂಡು ಕೂತ್ಕೊಳ್ಳೋಕೆ ಆಗಲಿಲ್ಲ.
ಆರ್ಟಿಫಿಷಿಯಲ್ ಕಾಲು ಹಾಕ್ಕೊಂಡು ಕುಣಿದು ಮತ್ತೆ ಅದೇ ಥರದ ಡಾನ್ಸರ್ ಆಗಬೇಕು ಅಂತಂದರೆ, ನಮ್ಮ ಬೆಂಗಳೂರಿನ ಮಾಲತಿ ಹೊಳ್ಳ ವೀಲ್ ಚೇರಲ್ಲಿ ಇದ್ಕೊಂಡ್ಬಿಟ್ಟು ಪ್ಯಾರಾ ಒಲಿಂಪಿಕ್ಸ್ಗೆ ಹೋಗುವಂಥದ್ದು. ಈ ಛಲ ಇದೆಯಲ್ಲ, ಬಲವನ್ನು ಮೆರೆಸಬೇಕು ಅನ್ನೋ ಛಲ ಇದೆಯಲ್ಲ, ಇದು ಕಣ್ಣಿಗೆ ಕಟ್ಟುತ್ತೆ. ಹೆಲನ್ ಕೆಲರ್ ಕಾಣಿಸಲ್ಲ, ಮಾತಾಡೋಕೆ ಬರಲ್ಲ, ಕಿವಿ ಕೇಳಿಸಲ್ಲ ಅಂಥದ್ದು ಎಷ್ಟು ಜನಕ್ಕೆ ಬೆಳಕಾಗಿ ಓದ್ಲಾಕೆ. ನಾವು ಒಂದೊಂದು ಸಣ್ಣ ಸಣ್ಣ ಗಾಯ ಆದರೆ ಎಲ್ಲ ಆಸೆಗಳನ್ನು ಬಿಟ್ಟು ಕೂತ್ಕೊಂಡ್ಬಿಡ್ತೀವಿ, ನಾನು ಮುಗಿತೀನಿ, ಇಷ್ಟೇ ನನ್ನ ಹಣೆ ಬರ, ಏನಾಗೋಲ್ಲ ನನ್ನ ಕಡೆಯಿಂದ ಅಂತ. ಅದಕ್ಕೆ ಹೇಳ್ತಾರೆ, ದೈವ ಮನ್ನಿಸಲಿ ಅಥವಾ ಭಿನ್ನಿಸಲಿ, ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ ಅಂತ. ಇನ್ನೊಂದು ಪದ್ಯದಲ್ಲಿ ಬರ್ತದೆ, DVG ತಕ್ಷಣ ನೆನಪಾಯಿತು. ಬದುಕೊಂದು ಕದನವೆಂದಂಜಿ ಬಿಟ್ಟೋಡುವನು, ವಿಧಿಯ ಬಾಯಿಗೆ ಕವಳವಾಗದುಳಿಯುವನೇ. ವಿಧಿಗೆ ಹೋಗೋದೇ ಬೇಡ ಅಂತ ಆರಾಮಾಗಿ ಓಡ್ ಹೋದ್ರೆ ಬಿಡ್ತಾನವನು. ಬದುಕೊಂದು ಕದನವೆಂದು ಅಂಜಿ ಬಿಟ್ಟು ಓಡುವನು, ವಿಧಿಯ ಬಾಯಿಗೆ ಕವಳವಾಗದುಳಿಯುವನೇ. ವಿಧಿ ಬಾಯಿ ಕವಳ ಆಗೇ ಬಿಡ್ತಾನವನು. ಅದಕ್ಕೇನು ಮಾಡಬೇಕು? ಎಷ್ಟು ಚೆನ್ನಾಗಿರೋ ಉತ್ತರ ಗೊತ್ತಾ? ಎದೆಯ ನುಕ್ಕಾಗಿಸುತ್ತ ಮತಿಗದೆಯ ಪಿಡಿದು ನೀಂ, ಎದುರು ನಿಲೆ ವಿಧಿ ಒಲೆವ ಮಂಕುತಿಮ್ಮ. ಎದೆಯ ನುಕ್ಕಾಗಿಸುತ್ತ, ಎದೆಯನ್ನು ಗಟ್ಟಿ ಮಾಡ್ಕೋಬೇಕು, ಧೃತಿ ತಳ್ಕೋಬೇಕು. ಎದೆಯನ್ನು ಗಟ್ಟಿ ಮಾಡಿಕೊಂಡು ಮತಿ ಗದೆಯನ್ನು ಹಿಡ್ಕೋಬೇಕು. ಯುದ್ಧಕ್ಕೆ ಹೋದಾಗ ಎರಡು ಬೇಕು, ಒಂದು ಢಾಲ್ ಬೇಕು, ಒಂದು ಅಸ್ತ್ರ ಬೇಕು, ರಕ್ಷಣೆಗೊಂದು, ಅಟ್ಯಾಕ್ ಮಾಡೋದಕ್ಕೊಂದು, ಎರಡೂ ಬೇಕು. ಎದೆಯ ನುಕ್ಕಾಗಿಸುತ್ತ, ಎದೆಯನ್ನು ಗಟ್ಟಿ ಮಾಡಿ ಢಾಲ್ ಮಾಡ್ಕೋಬೇಕು. ಮತಿ ಅನ್ನುವಂಥದ್ದು ಇದೆಯಲ್ಲ ಬುದ್ಧಿ, ಅದನ್ನು ಖಡ್ಗ ಮಾಡ್ಕೋಬೇಕು. ಮತಿ ಗದೆಯ ಪಿಡಿದು ನೀಂ ಎದಿರು ನಿಲೆ ವಿಧಿ ಒಲೆವ ಮಂಕುತಿಮ್ಮ. ವಿಧಿ ಕೂಡ ಒಪ್ಪಿಬಿಡ್ತಾನೆ, ಅದಕ್ಕೆ ಬಲವನ್ನು ಮೆರೆಸು ಅಂತ ಹೇಳ್ತಾರೆ. ಇಂಥದ್ದೇ ಇನ್ನೊಂದು ಕರೆಯನ್ನು ಕೊಡ್ತಾರೆ. ಆ ಪದ್ಯ ಚೆನ್ನಾಗಿದೆ. 572, 572, 572. ಪುರುಷ ಯೋಚನೆಯೆಲ್ಲ ಮುರಿದು ಮಣ್ಣಹುದೆಂದು ಕೊರಗದಿರು. ಪುರುಷ ಯೋಚನೆಯೆಲ್ಲ ಮುರಿದು ಮಣ್ಣಹುದೆಂದು ಕೊರಗದಿರು. ಕೆಟ್ಟನೆಂದು ಎಂದುಂ ಎನ್ನದಿರು. ಶರಧಿಯೊಳು ಮೀನೊಂದು ಪುಟ್ಟಲೇಂ ಸಾಯಲೇಂ ಪರವೆಯೇ ನಿಲ್ಲಲೋ ಮಂಕುತಿಮ್ಮ. ಸುಲಭದ ಮಾತದು. ಪುರುಷ ಯೋಚನೆಯೆಲ್ಲ ಮುರಿದು ಮಣ್ಣಹುದೆಂದು. ನಾವೆಲ್ಲ ಸುಮ್ಮನೆ ಪ್ರಯತ್ನ ಮಾಡ್ತೀವ್ರಿ. ನಾವು ಹೇಳಲ್ವಾ, ಇದೆಲ್ಲ ಕಡೆ ನೋಡಿದ್ದೀವಿ ನಾವು. ಯಾವುದು ಹೋಗ್ತಿರ್ಬೇಕಾದ್ರೆ ಮೊದಲೇ ಹೇಳಿಬಿಡೋದು ನಾವು. ಇಂಡಿಯಾದವ್ರು ಸುಮ್ಮನೆ ಹೋಗ್ತಿದ್ದಾರೆ ಇಂಗ್ಲೆಂಡ್ಗೆ, ಸೋತೇ ಬರ್ತಾರೆ. ಹೋಗಿ ಅಲ್ಲ, ಏನು ಪ್ಲೇನೇ ಹತ್ತಿಲ್ಲ, ಇಲ್ಲಿದೆ ಶುರು ನಮ್ಮ ಥೇರಿ. ನಾವೆಲ್ಲ ಸಾಮಾನ್ಯವಾಗಿ ಹಾಗೇನೆ, ನಮ್ಮ ಕುಮಾರವ್ಯಾಸ ಭಾರತದಲ್ಲೂ ಹಾಗೇನೆ. ಅವರು ಕ್ಷತ್ರಿಯರು ಯಾರೂ ಗೆಲ್ಲಿಲ್ಲ ಅಂದ ತಕ್ಷಣ ಇನ್ನು ಬ್ರಾಹ್ಮಣರಲ್ಲಿ ಯಾರು ಬರ್ತೀರಿ ಬನ್ನಿ ಅಂತ ಅನೌನ್ಸ್ ಮಾಡಿದರು. ಅರ್ಜುನ ಎದ್ದ. ಎದ್ದ ತಕ್ಷಣ ಉಳಿದವ್ರು ಏನು ಮಾಡಿದರು? ಮಾಡಯ್ಯ ನೀನು ಗೆದ್ದು ಬಾ ಅಂತ ಹೇಳಿದ್ರಾ? ಜಗ್ಗಿದ್ರು, ಕೂತ್ಕೊಳ್ಳಯ್ಯ, ಬಂದ ಉಂಡ ಭೋಜನ ಬಂದ ದಕ್ಷಿಣೆಯಿಂದ ತುಷ್ಟರು ನಾವು, ಊಟ ದಕ್ಷಿಣೆ ಸಾಕು, ಇದಕ್ಕೆ ಯಾಕೆ ಹೋಗ್ತೇನೆ ನೀನು ಆ ಹುಡುಗಿಂದೆ ಅಂತ ಹೇಳಿ ಕೂಡಿಸಿ, ನೀವೇನು ಎದ್ರಿ, ಯಾಕೆ ಏನು ಎದ್ದಿರು ಉಪಾಧ್ಯರೇ ಅಂತ ಟೀಕೆ ಮಾಡಿದವರು ಗೆದ್ದ ಮೇಲೆ ಹಾಂ ನಮ್ಮ ಗೆದ್ದ ನೋಡು ಅಂತ ಹಾರಾಡು. ಅದಕ್ಕೆ ಹೇಳ್ತಾ ಇರೋದು ಎಷ್ಟು ಚಂದ ಅಂದರೆ, ನಾವು ಪುರುಷ ಯೋಚನೆಯೆಲ್ಲ ಮಣ್ಣು, ಏನು ಪ್ರಯೋಜನ ಇಲ್ಲ ಅಂತ ಮೊದಲೇ ವ್ಯಾಖ್ಯೆ ಬರೆದು ಬಿಡ್ತೀವಿ ನಾವು, ಬೇಕಿಲ್ಲ ಅದು. ಮಣ್ಣು ಮುರಿದು ಮಣ್ಣ ಹೋದೆಂದು ಕೊರಗದಿರು, ನಮ್ಮ ಕೈಯಲ್ಲಿ ಆಗೋಲ್ಲ ಕೊರಗಬೇಡ. ಕೆಟ್ಟೆನೆಂದು ಎಂದು ಉಸುರದಿರು, ಎನ್ನದಿರು, ಕೆಟ್ಟ ಹೋದೆ ಆಗಲಿಲ್ಲ ನನ್ನ ಕಡೆಯಿಂದ ಅಂತ ಎಂದೂ ಅನ್ಬೇಡ. ಶರಧಿಯೊಳು ಮೀನೊಂದು ಹುಟ್ಟಲೇಂ ಸಾಯಲೇಂ. ದೊಡ್ಡ ಸಮುದ್ರ, ಒಂದು ಮೀನು ಹುಟ್ಟಿದ್ರೇನು ಸತ್ರೇನು, ಎಷ್ಟೊಂದು ಮೀನುಗಳು, ಆ ಮೀನು ಇತ್ತಂತೆ ಗೊತ್ತಾಗಲ್ಲ, ಸತ್ತು ಅಂತ ಗೊತ್ತಾಗಲ್ಲ. ಅಂಥದ್ರೊಳಗೆ ನೀನೇನು ಚಿಂತೆ ಮಾಡಬೇಡ, ನೀನೇನು ಸಮುದ್ರನೇ ಅಲ್ಲ, ಒಂದು ಮೀನು ಅದರೊಳಗೆ ಪ್ರಯತ್ನ ಮಾಡು, ಏನು ಆಗಲ್ಲ ಅನ್ಬೇಡ, ಒಂದು ಮೀನಿನಿಂದ ಒಳ್ಳೆ ಕೆಲಸ ಆಗತ್ತೆ. ಎರಡು ಅರ್ಥ ಅದಕ್ಕೆ. ನಾನೊಂದು ಬರೀ ಮೀನು ಅಂತ ಹಾಗೆ ಆರಾಮಾಗಿದ್ಬಿಡು, ಯಾರೂ ನನ್ನ ಗಮನಿಸಲ್ಲ ಅಂತ ಒಂದು ಅರ್ಥ. ಆದರೆ ಒಂದು ಮೀನು ಕೂಡ ಅಷ್ಟರ ಮಟ್ಟಿಗೆ ಅದು ಕಾರಣ ಆಗತ್ತಲ್ಲ. ಸಮುದ್ರದಲ್ಲಿ ಮೀನು ಜಾತಿಗೆ ಅದರದ್ದು ಕಾಂಟ್ರಿಬ್ಯೂಷನ್ ಇಲ್ವಾ? ಭಾಳ ಅದ್ಭುತ ಮಾತಿದೆ. ಅದನ್ನೊಂದು ಮಾತನ್ನು ಎಮರ್ಸನ್ ಹೇಳ್ತಾನೆ, ಭಾಳ ಚಂದ ಹೇಳ್ತಾನೆ. ನೆಲದಲ್ಲಿ ಎಷ್ಟೊಂದು ಹುಲ್ಲಿದೆ, ಒಂದು